ಎಲ್ಲರಿಗೂ ನಮಸ್ಕಾರ, Vishnu's Kitchenಗೆ ಸ್ವಾಗತ. ಇವತ್ತು ನಾನು ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಮಾಡೋ ಅಂಥ ರೆಸಿಪಿನ ತೊಗೊಂಡು ಬಂದಿದ್ದೀನಿ. ಈ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿನೂ ಅಷ್ಟೇ ತುಂಬಾ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಸಹ ಒಳ್ಳೆಯದು. ಇದು ತುಂಬ ತಂಪು ಬೇಸಿಗೆನಲ್ಲಿ. ಇನ್ನೊಂದು ಏನು ಅಂದರೆ, ಈ ಸಂತರ್ಪಣೆ ಸಮಾರಾಧನೆಗಳಲ್ಲಂತೂ ಈ ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ಕಂಪಲ್ಸರಿ ಇದ್ದೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಇದನ್ನು ಮಾಡೋದಕ್ಕೆ ಮೊದಲು ಒಂದು ಕಾಲು ಕಪ್ಪಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ, ಐವತ್ತು ಗ್ರಾಮ್ ಇದೆ ಅದು. ಇದ್ರ ಜೊತೆಗೆ ಎರಡು ಟೇಬಲ್ ಸ್ಪೂನು ಧನಿಯಾ ಕಾಳು ತೊಗೊಂಡಿದ್ದೀನಿ, ಕೊತ್ತಂಬರಿ ಬೀಜ. ಹಾಗೆ ಅದ್ರ ಜೊತೆಗೇ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನೆಲ್ಲ ನೀರು ಹಾಕಿಬಿಟ್ಟು ಒಂದು ಎರಡು ಗಂಟೆ ಕಾಲ ನೆನೆಸ್ಕೊಂಬಿಡೋಣ. ಸಾಧಾರಣ ಮಜ್ಜಿಗೆ ಹುಳಿ ಅಂತಂದರೆ ನಾವು ಈ ಪದಾರ್ಥಗಳನ್ನೆಲ್ಲ ಹುರಿಯೋದಿಲ್ಲ. ನಿಮಗೆ ಬೇಕು ಅಂದರೆ ಈ ಧನಿಯಾ ಮತ್ತು ಜೀರಿಗೆ ಮಾತ್ರ ಹುರಿದು ಸೇರಿಸ್ಕೊಳ್ಬೋದು, ಹಾಗೂ ಸಹ ಮಾಡ್ಬೋದು. ಇದನ್ನು ಎರಡು ಗಂಟೆ ಕಾಲ ಬಿಟ್ಬಿಡೋಣ. ಈಗ ಒಂದು ಪಾತ್ರೆ ಇಟ್ಕೊಳ್ಳೋಣ, ಅದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಈ ಥರ ನೀರು ಸೇರಿಸ್ಬಿಟ್ಟು ಇದನ್ನು ಕುದಿಯೋಕ್ಕೆ ಬಿಟ್ಬಿಡೋಣ. ನೀರೆಲ್ಲ ಕುದಿ ಬಂದಮೇಲೆ ಇದಕ್ಕೆ ಈ ಥರ ದಪ್ಪ ದಪ್ಪ ಹೋಳುಗಳಾಗಿ ಹೆಚ್ಚಿಟ್ಕೊಂಡಿರೋಂಥ ಒಂದು ಕೆ ಜಿ ಬೂದುಗುಂಬಳಕಾಯಿ ಸೇರಿಸ್ತಾ ಇದ್ದೀನಿ. ಒಂದು ಕೆ ಜಿ ಅಂತಂದರೆ ಸಿಪ್ಪೆ ತಿರುಳು ಎಲ್ಲ ತೆಗೆದ್ಮೇಲೆ ಈ ಹೋಳುಗಳೇ ಒಂದು ಕೆ ಜಿ ಇದೆ ಇದು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ನೀರೇನನ್ನ ಕಮ್ಮಿ ಆಯಿತು ಅಂದರೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕು. ಸೇರಿಸ್ಬಿಟ್ಟು ಇದನ್ನು ಮುಚ್ಚಳ ಮುಚ್ಚಿ ಬೇಯಕ್ಕೆ ಬಿಟ್ಬಿಡೋಣ. ನೋಡಿ, ಇದೊಂದು ಅರ್ಧ ಈ ಥರ ಆಗಿದೆ ಅಂದಾಗ ಒಂದು ಸಲ ಕೈ ಆಡ್ಕೊಳ್ಳೋಣ. ಇದೇನು ಪದೇ ಪದೇ ಕೈ ಆಡೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ, ಹೋಳುಗಳಿಗೆ ಬೇಕಾಗಿರೋ ಅಷ್ಟು ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಮತ್ತೇನು ತಟ್ಟೆ ಮುಚ್ಚಿ ಇದನ್ನು ಮಧ್ಯಮ ಉರಿನಲ್ಲಿ ಬೇಯಿಸ್ಕೊಳ್ಳೋಣ. ಅವಾಗವಾಗ ಒಂದು ಸಲ ಈ ಥರ ಕೈ ಆಡ್ಕೊಳ್ಬೇಕು. ಗೊತ್ತಾಗುತ್ತೆ ಇದೆಲ್ಲ ಒಂಥರ ಪಾರದರ್ಶಕ ಆಗುತ್ತೆ ನೋಡಿ. ಈ ಥರ ಇದನ್ನು ಈ ಥರ ಚಮಚದಲ್ಲಿ ಹೀಗಂದರೆ ಇಷ್ಟು ಬೆಂದರೆ ಸಾಕು. ಇಷ್ಟು ಬೆಂದಿರೋವಾಗ ಇದನ್ನು ಸ್ಟವ್ ಆಫ್ ಮಾಡಿಬಿಡೋಣ, ತಟ್ಟೆ ಮುಚ್ಚಿಬಿಡೋಣ, ಒಂದು ಅರ್ಧ ಗಂಟೆ ಪಕ್ಕಕ್ಕೆ ಬಿಟ್ಬಿಡೋಣ. ಕರೆಕ್ಟಾಗಿ ಬೇಯುತ್ತೆ, ಕರಗೋಗೋದಿಲ್ಲ, ಹೋಳುನು ಮೆತ್ತಗಿರುತ್ತೆ, ಗಟ್ಟಿ ಇರಲ್ಲ. ನೋಡಿ, ನೋಡಿದ್ರೇ ಗೊತ್ತಾಗುತ್ತೆ ಇದು ಬೆಂದಿರೋದು. ಇವಾಗ ಏನು ಮಾಡೋಣ ಅಂದರೆ ಈ ಹೋಳು ಮತ್ತು ನೀರನ್ನು ಬೇರೆ ಬೇರೆ ಬಸಿದು ಪಕ್ಕ ಇಟ್ಕೊಂಬಿಡೋಣ. ಯಾಕಂದರೆ ಒಂದೊಂದು ಸಲ ಈ ನೀರು ಜಾಸ್ತಿ ಆಗಿಬಿಡುತ್ತೆ, ತುಂಬ ನೀರು ನೀರು ಆಗಿಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಪಕ್ಕ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಳ್ಳೋಣ. ರುಬ್ಬೋವಾಗ, ಕುದಿಸೋವಾಗ ಎಲ್ಲ ಎಷ್ಟು ಬೇಕೋ ಅಷ್ಟು ಉಪಯೋಗಿಸ್ಕೊಳ್ಳೋಣ. ಈಗ ಒಂದು ಮಿಕ್ಸರ್ ಜಾರ್ ತೊಗೊಳ್ಳೋಣ. ಅದಕ್ಕೆ ಒಂದು ಬಟ್ಲು ಹಸಿ ಕಾಯಿ ತುರಿನ ಹಾಕ್ಕೊಳ್ಳೋಣ. ಹಾಗೆಯೇ ಒಂದು ಆರರಿಂದ ಏಳು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿನೂ ಸಹ ಸೇರಿಸ್ಕೊಳ್ಳೋಣ. ಮತ್ತು ನಾವು ಆವಾಗಲೇ ನೆನೆಸಿದ್ವಲ್ಲ ಈ ಪದಾರ್ಥಗಳನ್ನು ಸೇರಿಸ್ಕೊಳ್ಳೋಣ. ಕಡಲೆಬೇಳೆ ಮತ್ತು ಧನಿಯಾ, ಜೀರಿಗೆ ಇದನ್ನು ಸೇರಿಸ್ಕೊಳ್ಳೋಣ. ಈ ಕಡಲೆಬೇಳೆ ಪ್ರಮಾಣ ನಾವು ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀವಿ, ಜಾಸ್ತಿನಾ ಕಮ್ಮಿನಾ ಅನ್ನೋದ್ರ ಮೇಲೆ ಜಾಸ್ತಿ ಕಮ್ಮಿ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಹೋಳುಗಳ ಮೇಲೂ ಸಹ ಡಿಪೆಂಡ್ ಆಗಿರುತ್ತೆ. ಈ ಥರ ಎಲ್ಲ ಹಾಕಿ ಒಂದು ಸ್ವಲ್ಪ ನೀರು ಸೇರಿಸಿ ಇದನ್ನು ನುಣ್ಣಗೆ ರುಬ್ಬಿ ಪಕ್ಕ ಇಟ್ಕೊಳ್ಳೋಣ. ನೀರು ನಾವು ಬಸ್ದಿಟ್ಕೊಂಡಿರ್ತೀವಲ್ಲ, ಆ ನೀರನ್ನೇ ಉಪಯೋಗಿಸ್ಕೊಳ್ಳೋಣ. ಈಗ ಅದೇ ಪಾತ್ರೆಗೆ ನಾವು ಬಸ್ದಿಟ್ಕೊಂಡಿದ್ವಲ್ಲ ಆ ಬೂದುಗುಂಬಳಕಾಯಿ ಹೋಳುಗಳನ್ನು ಹಾಕ್ಕೊಳ್ಳೋಣ.
ಹಾಕ್ಬಿಟ್ಟು ನಾವು ರುಬ್ಬಿದ ಮಸಾಲೆನೂ ಸಹ ಅದ್ರ ಜೊತೆಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಆ ಮಿಕ್ಸರ್ ಜಾರ್ಗೂ ಸಹ ನಾವು ಆವಾಗಲೇ ಬಸ್ತಿಟ್ಕೊಂಡಿದ್ವಲ್ಲ ಆ ನೀರೇ ಉಪಯೋಗಿಸ್ತಾ ಇದ್ದೀನಿ ನೋಡಿ. ಇದನ್ನ ಹಾಕ್ಬಿಟ್ಟು ಆ ನೀರನ್ನು ಅದಕ್ಕೆ ಸೇರಿಸ್ಕೊಳ್ಳೋಣ. ಸೇರಿಸ್ಬಿಟ್ಟು ಇದನ್ನೆಲ್ಲ ಚೆನ್ನಾಗಿ ಬೆರೆಸ್ಕೊಳ್ಳೋಣ ಒಂದು ಸಲ. ಬೆರೆಸ್ಬಿಟ್ಟು ಇದನ್ನು ನಿಧಾನಕ್ಕೆ ಕುದಿಸ್ಕೊಳ್ಬೇಕು. ಗಟ್ಟಿ ಆಯಿತು ಅಂತಂದರೆ ನೀರು ಹಾಕ್ಕೊಳ್ಬೇಕು ಒಂದು ಸ್ವಲ್ಪ. ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ ಇದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದು ಕಡಲೆಕಾಳು ಗಾತ್ರದ ಇಂಗಿಗೆ ಒಂದು ಸ್ವಲ್ಪ ನೀರು ಸೇರಿಸಿ ಇದನ್ನು ಬೆರೆಸ್ಬಿಟ್ಟು ಆ ಇಂಗನ್ನು ಸಹ ಸೇರಿಸ್ಬಿಡೋಣ. ಇವಾಗ ಕುದಿ ಬರ್ತಾ ಇದೆ ಇದು. ಅವಾಗವಾಗ ಕೈ ಆಡ್ಕೊಳ್ಬೇಕು, ಯಾಕೆಂದರೆ ತಳ ಹತ್ತು ಬಿಡುತ್ತೆ ಇದು ಒಂದೊಂದು ಸಲ. ಅದಕ್ಕೋಸ್ಕರ ಕೈ ಆಡಿಕೊಂಡೇ ಕುದಿಸ್ಕೊಳ್ಬೇಕು. ಗಟ್ಟಿ ಆಯಿತು ಅಂತಂದರೆ ಸ್ವಲ್ಪ ನೀರು ಸೇರಿಸ್ಕೊಳ್ಬೇಕು, ಜಾಸ್ತಿ ನೀರು ಸೇರಿಸ್ಬಾರ್ದು. ಯಾಕೆಂದರೆ ಮತ್ತೆ ನಾವು ಮಜ್ಜಿಗೆ ಬೇರೆ ಹಾಕಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಬೇಕು. ಇದಕ್ಕಿಂತ ಜಾಸ್ತಿ ಗಟ್ಟಿ ಆಗಬಾರ್ದು, ಹಾಗೆಯೇ ನೀರು ಆಗಬಾರ್ದು. ಒಂದೆರಡರಿಂದ ಮೂರು ನಿಮಿಷ ಕುದಿಸ್ಕೊಳ್ಬೇಕು ಇದನ್ನು. ಸಣ್ಣ ಮಧ್ಯಮ ಉರಿನಲ್ಲೇ ಕುದಿಸ್ಕೊಳ್ಬೇಕು. ಜೋರುರಿ ಇಟ್ಟರೆ ತಳ ಹತ್ತಿಬಿಡುತ್ತೆ, ಮತ್ತು ಅವಾಗವಾಗ ಕೈ ಆಡ್ಕೊಳ್ಬೇಕು. ಇದು ತುಂಬ ಇಂಪಾರ್ಟೆಂಟು. ಆಮೇಲೆ ಇದನ್ನು ಸ್ಟವ್ ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಬಿಡೋಣ. ಒಂದು ಅರ್ಧ ಗಂಟೆ ಇದು ಆರಿದ ಮೇಲೆ ಒಂದು ಸಲ ನೋಡೋಣ. ನೋಡಿ ಎಷ್ಟು ಗಟ್ಟಿಯಾಗಿದೆ ಇವಾಗ ಇದು. ಈಗ ಇದಕ್ಕೆ ಮೊಸರನ್ನ ಚೆನ್ನಾಗಿ ಕಡಿದ್ಬಿಟ್ಟು ಸೇರಿಸೋಣ. ಗಂಟುಗಳಿರಬಾರ್ದು ಮೊಸರಲ್ಲಿ, ಗಂಟುಗಳಿದ್ರೆ ಚೆನ್ನಾಗಿ ಬರಲ್ಲ, ಅದಕ್ಕೋಸ್ಕರ. ಈಗ ಇದನ್ನು ಬೆರೆಸ್ಕೊಳ್ಳೋಣ ಒಂದು ಸಲ. ನೋಡಿ, ಕನ್ಸಿಸ್ಟೆನ್ಸಿ ನೋಡ್ಕೊಳ್ಬೇಕು. ಅಕಸ್ಮಾತ್ ಏನಾದರೂ ಇದಿತ್ತಂದರೆ ಇನ್ನೊಂದು ಸ್ವಲ್ಪ ಮೊಸರು ಸೇರಿಸ್ಕೊಳ್ಬೋದು. ಇವಾಗ ಇದು ಸರಿಯಾಗಿದೆ ಒಂದು ಕಪ್ ಮೊಸರಿಗೆ. ನೋಡಿ ಇದು ಕನ್ಸಿಸ್ಟೆನ್ಸಿ, ಇನ್ನೇನು ಗಟ್ಟಿ ಆಗೋದಿಲ್ಲ ಇದು. ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಒಂದು ಚಿಕ್ಕ ಸೌಟ್ ತೊಗೊಳ್ಳೋಣ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಸೇರಿಸ್ಕೊಳ್ಳೋಣ. ತುಪ್ಪ ನಿಮ್ಮ ಇಷ್ಟಾನುಸಾರ ಸೇರಿಸ್ಕೊಳ್ಬೋದು, ಕಮ್ಮಿ ಬೇಕಂದರೆ ಕಮ್ಮಿ, ಜಾಸ್ತಿ ಬೇಕಂದರೆ ಜಾಸ್ತಿ. ತುಪ್ಪಕ್ಕಾದಮೇಲೆ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಸೇರಿಸ್ಕೊಳ್ಳೋಣ. ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನೂ ಸಹ ಸೇರಿಸ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಬಿಡೋಣ. ಆಫ್ ಮಾಡಿಬಿಟ್ಟು ಒಂದೆರಡು ಒಣ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ. ಹಾಗೆ ಒಂದೆರಡು ಎಸಳು ಕರಿಬೇವನ್ನು ಸಹ ಸೇರಿಸ್ಕೊಳ್ಳೋಣ. ಇನ್ನೇನು ಇಂಗು ಎಲ್ಲ ಮೊದಲೇ ಸೇರಿಸಿರ್ತೀವಿ. ಇದನ್ನೆಲ್ಲ ಒಂದು ಸ್ವಲ್ಪ ಬೆರೆಸ್ಬಿಟ್ಟು ಈ ಒಗ್ಗರಣೆನ ಈ ಒಂದು ಮಜ್ಜಿಗೆ ಹುಳಿಗೆ ಸೇರಿಸ್ಕೊಳ್ಳೋಣ. ಈ ಒಗ್ಗರಣೆ ಸೇರಿಸ್ಬಿಟ್ಟು ಒಂದು ಸಲ ಎಲ್ಲ ಚೆನ್ನಾಗಿ ಬೆರೆಸ್ಬಿಡೋಣ. ಬೆರೆಸಿ ಆದಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಮೇಲ್ಗಡೆ ಸೇರಿಸ್ಕೊಳ್ಳೋಣ. ಈಗ ತುಂಬಾ ರುಚಿಯಾಗಿರೋಂಥ ಮತ್ತು ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದಾಗಿರೋಂಥ ತುಂಬ ತಂಪಾಗಿರೋಂತಹ ಈ ಒಂದು ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ತಯಾರಾಯಿತು. ಈ ಒಂದು ಬೂದುಗುಂಬಳಕಾಯಿ ಮಜ್ಜಿಗೆ ಹುಳಿ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.